ಇವತ್ತಿನ ಸಂಚಿಕೆಯಲ್ಲಿ ಸರ್ವದೋಷ ನಿವಾರಣಾ ಯಂತ್ರ ಅಥವಾ ಒಂದು ತಾಯ್ತವನ್ನು ಮಾಡುವ ರೀತಿಯನ್ನು ತಿಳಿಸಲಿದ್ದೇನೆ. ಯಾವ ರೀತಿ ತಾಯ್ತವನ್ನು ಮಾಡಬೇಕು ಎಂಬುದು. ನಾವು ಇದರಲ್ಲಿ ಹಲವಾರು ಗಿಡಮೂಲಿಕೆಗಳನ್ನು ಉಪಯೋಗಿಸ್ತೇನೆ. ಈ ಗಿಡಮೂಲಿಕೆಗಳ ಉಪಯೋಗ ಏನು ಅಂತ ಹೇಳೋದು ಮುಂದೆ ಹೇಳ್ತಾ ಬರ್ತೇನೆ. ಅವುಗಳು ಹೇಗೆ ಕೆಲಸ ಮಾಡ್ತವೆ ಅಂತಲೂ ಹೇಳ್ಬೋದು. ಕೆಲವೊಮ್ಮೆ ಕೆಲವರು ಸುಮ್ಮನೆ ಇರ್ತಾರೆ, ಮಾತಾಡೋದಿಲ್ಲ. ಡಾಕ್ಟರ್ ಹತ್ರ ಹೋಗಿ ಯಾವುದೇ ರೀತಿಯಲ್ಲಿ ಚೆಕಪ್ ಮಾಡಿಸಿದ್ರೆ ಅವರಿಗೆ ಯಾವುದೇ ಕಾಯಿಲೆ ಇರೋದಿಲ್ಲ. ತುಂಬ ಡಿಪ್ರೆಷನ್ ಆಗಿರೋದು, ಊಟ ಸೇರೋದಿಲ್ಲ, ಮನಸ್ಸು ಶಾಂತಿಯಾಗಿರೋದಿಲ್ಲ. ಹೀಗೆಲ್ಲ ಆದಾಗ ಯಾವುದೇ ರೀತಿಯ ಡಾಕ್ಟ್ರುಗಳ ಮತ್ತು ಅಥವಾ ಯಾವುದೇ ರೀತಿಯ ಯಂತ್ರ ಮಂತ್ರಗಳು ತಂತ್ರಗಳೆಲ್ಲ ಅವಳ ಮೇ ಅವ್ರ ಮೇಲೆ ಮಾಡಿರ್ಬೋದು ಅಂತ ತಿಳ್ಕೊಳ್ಳೋದು, ಅಥವಾ ಮಂತ್ರಗಳಾಗಿರ್ಬೋದು ತಂತ್ರಗಳಾಗಿರ್ಬೋದು ಯಾವುದೋ ದಾಟಿರ್ಬೋದು, ಹಿಂಗೆಲ್ಲ ಆಗಿ ಅವರಿಗೆ ತೊಂದರೆ ಆಗಿರ್ಬೋದು ಅಂತ ಅನ್ನಿಸ್ತದೆ ಅವ್ರನ್ನ ನೋಡಿದಾಗ. ಅಂಥವರಿಗೆ ಡಾಕ್ಟ್ರ್ ಹತ್ರ ಹೋದರು ಅಥವಾ ಎಲ್ಲಿ ಹೋದರೂ ಸಹ ಸರಿಯಾಗೋದಿಲ್ಲ. ಈ ಥರದ ಈ ಕೆಲವು ಗಿಡಮೂಲಿಕೆಗಳಿಂದ ಮಾಡಿದಂಥ ತಾಯ್ತಗಳನ್ನು ಹಾಕಿದಾಗ ಅವರು ಪುನಃ ಮೊದಲಿನ ರೀತಿಗೆ ಬರ್ತಾರೆ. ಆ ತಾಯ್ತವನ್ನು ಹೇಗೆ ಮಾಡೋದು, ಆ ತಾಯ್ತಕ್ಕೆ ಯಾವ ಯಾವ ಗಿಡಮೂಲಿಕೆಗಳು ಬೇಕು, ಅವುಗಳಿಗೆ ಯಾವ ಯಾವ ಮಂತ್ರಗಳನ್ನು ಉಪಯೋಗಿಸಬೇಕು ಎಂಬ ಒಂದು ತಾಯ್ತದ ರೀತಿಯನ್ನು ಮಾಡುವ ಒಂದು ತಾಯ್ತದ ರೀತಿಯನ್ನು ಇಲ್ಲಿ ಹೇಳಿಕೊಡುವನಿದ್ದೇನೆ. ನಮಗೆ ಬೇಕಾಗುವ ಗಿಡ, ಈ ಗಿಡ ಮಯೂರ ಶಖಿ ಅಂತಾರೆ. ಈ ಗಿಡದ ಒಣಗಿದ ಪುಡಿಗಳನ್ನು ತೆಗೆದುಕೊಳ್ಳಬೇಕು. ಒಂದು ಗ್ರಾಮ, ಎರಡು ಗ್ರಾಮ, ಆ ತಾಯ್ತ ಎಷ್ಟು ದೊಡ್ಡದಿರ್ತದೆ ಅದಕ್ಕೆ ಬೇಕಾದಂಗೆ ಮಯೂರ ಶಖಿ ಎಂಬ ಗಿಡದ ಪುಡಿಗಳನ್ನು, ಒಣಗಿದ ಪುಡಿಗಳನ್ನು, ಇವುಗಳನ್ನು ನೆರಳಲ್ಲಿ ಒಣಗಿಸಿ ಅದರ ಪುಡಿಗಳನ್ನು ತೆಗೆದಿಟ್ಕೊಂಡಿರಬೇಕು ಮೊದಲೇ. ಅಥವಾ ನೀವು ಅಂಗಡಿಗಳಲ್ಲಿ ಸಿಗ್ತದೆ, ಯಾವುದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗ್ತದೆ. ಈ ಮಯೂರ ಶಖಿಯ ಮಯೂರ ಶಖಿಯ ಒಣಗಿದ ಎಲೆಗಳನ್ನು ತಂದು ನೀವು ಪುಡಿ ಮಾಡಿ ಆದರೂ ಇದನ್ನು ಯಾವುದರಲ್ಲಿ ನಾವು ಪುಡಿ ಮಾಡಿ ಫಸ್ಟ್ ಇಟ್ಕೋಬೇಕು. ಇದನ್ನು ಮೊದಲನೇ ಗಿಡ ಮಯೂರಶಖಿ. ಇನ್ನೂ ಗಿಡಗಳು ಬರ್ತವೆ, ಆ ಗಿಡಗಳನ್ನು ಮುಂದೆ ಹೇಳ್ತಾ ಬರ್ತೀನಿ. ಎರಡನೇ ಗಿಡ ಬ್ರಾಹ್ಮಿ ಅಂತ ಹೇಳ್ತೀವಿ, ಒದ್ದೋಲಗ ಅಂತ. ಈ ಗಿಡ ನಮ್ಮ ಮೆಮೊರಿ ಅಂದರೆ ಶಕ್ತಿಯನ್ನು, ನಮಗೆ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು, ನಮ್ಮ ದೇಹದಲ್ಲಿ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು ಅಥವಾ ನಮ್ಮ ದೇಹದ ದೇಹದಲ್ಲಿ ಶಕ್ತಿಯನ್ನು ಹೆಚ್ಚಿಸಲು ಇವುಗಳನ್ನು ನಾವು ಉಪಯೋಗಿಸ್ತೀವಿ. ಈ ಗಿಡದ ಪೌಡ್ರನ್ನು, ಈ ಗಿಡ ಒಣಗಿಸಿ ಅದರಲ್ಲಿರುವಂಥ ಪೌಡ್ರನ್ನು, ಇದು ಸಹ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಇವುಗಳನ್ನು ತೆಗೆದುಕೊಳ್ಳಬೇಕು. ಇದನ್ನು ಇದನ್ನು ಪುಡಿಯನ್ನು ತೆಗೆದುಕೊಳ್ಳಬೇಕು. ನೆಕ್ಸ್ಟ್ ನಾವು ತೆಗೆದುಕೊಳ್ಳಬೇಕಾದ ಗಿಡ ಅಂತ ಅಶ್ವಗಂಧ. ಅಶ್ವಗಂಧದ ಪುಡಿ, ಅಶ್ವಗಂಧದ ಒಣಗಿದ ಪುಡಿ, ಇದು ಸಹ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಈ ಅಶ್ವಗಂಧದ ಪುಡಿಯನ್ನು ನಾವು ತೆಗೆದುಕೊಳ್ಳಬೇಕು. ಅರ್ಥ ಆಯ್ತಲ್ಲ? ಇವನ್ನು ತೆಗೆದುಕೊಳ್ಳಬೇಕು, ಈ ಗಿಡನೂ ಬೇಕು, ಈ ಗಿಡನೂ ಈ ಗಿಡದ ಪುಡಿಯೂ ಬೇಕಾಗುತ್ತೆ.
ಮುಂದೆ ನಾವು ತೆಗೆದುಕೊಳ್ಳಬೇಕಾದ ಗಿಡ ಸರ್ಪಗಂಧ. ಸರ್ಪಗಂಧವು ಇದೇ ಥರ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಕ್ಕಬಹುದು, ಅಥವಾ ಕಾಡುಗಳಲ್ಲಿ ಸಿಕ್ಕದಾದರೆ ನೀವು ಆ ಗಿಡಗಳನ್ನು ತಂದು ಒಣಗಿಸಿಟ್ಕೊಳ್ಳೋದು ಉತ್ತಮ. ಒಳ್ಳೆಯ ನಕ್ಷತ್ರಗಳು ಗುರು ಪುಷ್ಯ ಅಥವಾ ರವಿ ರವಿ ಪುಷ್ಯದಲ್ಲೇ ಗಿಡಗಳನ್ನು ನಿಮಂತ್ರಣ ತೆಗೆದು ತಂದು ಮನೇಲಿ ಇಟ್ಕೊಂಡ್ರೂ ಆಗುತ್ತೆ. ನಿಮಂತ್ರಣ ತೆಗೆಯದಿದ್ರೂ ಸಿಕ್ಕುವಂಥದ್ದು ಅಂಗಡಿಯಲ್ಲಿ ಸಿಕ್ಕುವಂಥ ಈ ಗಿಡಮೂಲಿಕೆಗಳನ್ನು ನೀವು ಉಪಯೋಗಿಸಿಕೊಳ್ಳಬಹುದು. ನುಗ್ಗೆ ಸೊಪ್ಪು ಅಂತ ಹೇಳ್ತೀವಿ. ನುಗ್ಗೆ ಸೊಪ್ಪು ಅದು ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಅಥವಾ ವಿಟಮಿನ್ ಬಿ ಟ್ವೆಲ್ಲು ಸಿಕ್ಕುವಂಥ ಒಂದು ಗಿಡ. ಅಂದರೆ ಮಾನಸಿಕವಾಗಿ ಕುಗ್ಗಿರುವವರಿಗೆ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ನುಗ್ಗೆ ಸೊಪ್ಪಿನ ರಸವನ್ನು ಕೊಡ್ತಾರೆ. ಅಥವಾ ನುಗ್ಗೆ ಸೊಪ್ಪು ಬಿ ಟ್ವೆಲ್ ಅಂದರೆ ಮಾನಸಿಕ ರೋಗಗಳಿಂದ ವಿಮುಕ್ತಿ ಸಿಕ್ಕಲು ಇದರ ರಸವನ್ನು ಕೊಡ್ತಾರೆ. ನಾವು ಈ ಸೊಪ್ಪಿನ ಪುಡಿಯನ್ನು ಸಹ ನಾವು ಒಣಗಿಸಿದ ಈ ಸೊಪ್ಪಿನ ಪುಡಿಯನ್ನು ನಾವು ತೆಗೆದುಕೊಳ್ತೇವೆ. ನಮ್ಮ ತಾಯಿತ ಮಾಡೋದ್ರಲ್ಲಿ ಇವೆಲ್ಲ ಉಪಕಾರಕ್ಕೆ ಬರ್ತದೆ. ಇವುಗಳನ್ನೆಲ್ಲ ಸೇರಿಸ್ಕೊಂಡು ನಾವು ತಾಯಿತವನ್ನು ಮಾಡೋದು. ಈ ಎಲ್ಲ ಗಿಡಮೂಲಿಕೆಗಳ ಒಣಗಿದ ಪೌಡರನ್ನು ನಾವು ತೆಗೆದುಕೊಳ್ಳಬೇಕು. ಒಣಗಿದ ಪೌಡರನ್ನು ತೆಗೆದುಕೊಂಡು ಇದನ್ನೆಲ್ಲ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಬೇಕಂತ ಯಾವ್ದಾರ ಒಂದು ಒಳಗಲ್ಲಿನೆಲ್ಲ ಹಾಕಿ ಇವುಗಳನ್ನೆಲ್ಲ ಮಿಶ್ರಣ ಮಾಡಿ ಇದರ ಜೊತೆಯಲ್ಲಿ ನಾವು ತಾಯಿತ ಅಥವಾ ಯಂತ್ರಕ್ಕೆ ತಯಾರಿಸಿದಂಥ ಪಾದರಸ, ನಾನು ಮೊದಲೇ ಹೇಳಿದ್ದೆ ಯಾವ ರೀತಿ ಪಾದರಸ ತಯಾರಿಸ್ಬೇಕಂತ ಒಂದು ವಿಡಿಯೋದಲ್ಲಿ ಮಾಡಿ ಕಳಿಸಿದೆ. ಅದೇ ಥರ ಪಾದರಸವನ್ನು ತಯಾರಿಸಿದ ಪಾದರಸವನ್ನು ಇದರ ಜೊತೆಲಿ ಈ ನಾನು ಯಾವ ಗಿಡಮೂಲಿಕೆಗಳು ಹೇಳಿದ್ರೆ ಈ ಗಿಡಮೂಲಿಕೆಗಳ ಜೊತೆಲಿ ಇವುಗಳನ್ನೆಲ್ಲ ಮಿಕ್ಸ್ ಮಾಡಬೇಕು. ಇವುಗಳನ್ನ ಮಿಕ್ಸ್ ಮಾಡಿಬಿಟ್ಟು ಏನು ಮಾಡಬೇಕು, ಅವುಗಳನ್ನ ಮಿಕ್ಸ್ ಮಾಡಿ ಅವುಗಳನ್ನು ತಾಯಿತದಲ್ಲಿ ತುಂಬಬೇಕು. ತಾಯಿತದಲ್ಲಿ ತುಂಬಬೇಕು ಅಂದರೆ ಯಾವ ಯಾವುದು, ಅದರಲ್ಲಿ ನಾನು ಹೇಳೋದಲ್ಲ ನುಗ್ಗೆ ಸೊಪ್ಪಿರ್ತದೆ, ಅಶ್ವಗಂಧ, ಸರ್ಪಗಂಧ, ಬ್ರಾಹ್ಮಿ, ಮಯೂರಶಕಿ, ಎಲ್ಲ ಗಿಡಗಳ ಪುಡಿಗಳನ್ನು ಇದರಲ್ಲಿ ಈ ತಾಯಿತದಲ್ಲಿ ತುಂಬಬೇಕು. ಜೊತೆಯಲ್ಲಿ ಪಾದರಸವನ್ನು, ಪಾದರಸ ಮಾತ್ರ ಅಲ್ಲ, ಪಾದರಸ ಜೊತೆಯಲ್ಲಿ ಗೋರೋಜನ, ಕಸ್ತೂರಿ ಇವನ್ನು ಸೇರಿಸ್ಕೊಳ್ಳೇಬೇಕು. ಇವುಗಳು ಬೇಕೇ ಬೇಕು. ಇವಿಷ್ಟನ್ನು ಸೇರಿಸಿ ಇದನ್ನು ತುಂಬಿಸಿ. ಇದರಲ್ಲಿ ಈ ಗಿಡಮೂಲಿಕೆಗಳೇನು ಅಂತಾರೆ, ಆಯಾಯ ಗಿಡಮೂಲಿಕೆಗಳು ಒಂದೊಂದು ಗುಣ ಇದೆ. ಯಾವ ಯಾವ ಗುಣ ಇದೆ? ಮಯೂರ ಶಕಿಯಲ್ಲಿ ಭೂತ, ದಯ್ಯ, ಪಿಚಾಚಿ ಇಂಥದನ್ನು ಓಡಿಸುವಂಥ ಗುಣ ಇದ್ದರೆ, ನಮ್ಮ ಬ್ರಹ್ಮಿಯಲ್ಲಿ ಬ್ರಾಹ್ಮಿಯಲ್ಲಿ ಏನಿರ್ತದೆ, ನಮಗೆ ಬುದ್ಧಿಶಕ್ತಿಯನ್ನು ಹೆಚ್ಚು ಕೊಡುವಂಥದ್ದು ಕೆಲಸವನ್ನು ಮಾಡ್ತದೆ. ಇನ್ನು ಅಶ್ವಗಂಧದಲ್ಲಿ ಏನಿರ್ತದೆ, ಅಶ್ವಗಂಧ ನಮ್ಮ ದೇಹದ ಒಳಗಡೆ ನರನಾಡಿಗಳಲ್ಲಿರುವಂಥ ತೊಂದರೆಗಳನ್ನು, ರಕ್ತದಲ್ಲಿರುವಂಥ ತೊಂದರೆಗಳನ್ನು ತೆಗೆಯುವಂಥ ಗುಣ ಅಶ್ವಗಂಧಕ್ಕಿರ್ತದೆ. ಸರ್ಪಗಂಧಕ್ಕೆ ಸರ್ಪದೋಷಗಳು, ದೇಹದಲ್ಲಿರುವಂಥ ಸರ್ಪ ಸರ್ಪಗಳಿಂದ ಆಗುವಂಥ ದೋಷಗಳು, ಗ್ರಹ ದೋಷಗಳು ಇಂಥದನ್ನು ತೆಗೆಯುವಂಥ ಗುಣ ಸರ್ಪಗಂಧಕ್ಕಿದೆ. ಮತ್ತು ನುಗ್ಗೆ ಸೊಪ್ಪಿಗೆ ನಮ್ಮ ದೇಹದಲ್ಲಿ ಎಲ್ಲ ಕಾಯಿಲೆಗೂ ನುಗ್ಗೆ ಸೊಪ್ಪು ಆಗುತ್ತೆ. ಯಾವ ಸ ನುಗ್ಗೆ ಸೊಪ್ಪು ಆಗದಂಥ ಕಾಯಿಲೆಗಳು ಯಾವುದಿಲ್ಲ, ಎಲ್ಲ ಕಾಯಿಲೆಗೂ ಆಗುವಂಥ ನುಗ್ಗೆ ಸೊಪ್ಪು. ಇದೆಲ್ಲ ಒಂದೊಂದು ಅರ್ಧ ಅರ್ಧ ಗ್ರಾಮೇ ನಮ್ಮ ತಾಯಿ ತಗೊಳ್ಳು ಬರೋದಾದರೂ ಇದನ್ನು ಪವರ್ ಮಾಡಲಿಕ್ಕೆ, ಇದನ್ನು ತುಂಬ ದೊಡ್ಡದಾಗಿ ಮಾಡಲಿಕ್ಕೆ ಏನಿರ್ತದೆ, ಅದನ್ನು ಅದನ್ನು ಸಾವಿರ ಪಟ್ಟು ಮಾಡಲಿಕ್ಕೆ ನಮ್ಮ ಪಾದರಸ, ಕಸ್ತೂರಿ, ಗೋರೋಜನ ಇವೆಲ್ಲ ಅದರಲ್ಲಿ ಹಾಕ್ತೀವಿ. ಆದರೆ ಪಾದರಸನು, ಗೋರೋಜನು, ಕಸ್ತೂರಿ ಇವುಗಳನ್ನೆಲ್ಲ ಮಿಕ್ಸ್ ಮಾಡಿ ನಾವು ಅದನ್ನು ತಾಯ್ತದಲ್ಲಿ ಸೇರಿಸ್ತೀವಿ. ತಾಯಿ ಸೇರಿಸಿದ ಮೇಲೆ ತಾಯಿತದಲ್ಲಿ ಸೇರಿಸಿದ ಮೇಲೆ ತಾಯಿತಕ್ಕೊಂದು ಮಂತ್ರವನ್ನು ಹೇಳ್ಕೊ. ಓಂ ಹರ ತ್ರಿಪುರ ಹರ ಭವಾನಿ ಬಾಲಶಂಕರ ಮೋಹಿನಿ ಸರ್ವಶತ್ರು ವಿಧ್ವಂಸಿನಿ ಮಮಾಂ ಚಿಂತಿತ ಫಲಂ ದೇಹಿ ದೇಹಿ ಭುವನೇಶ್ವರಿ ಸ್ವಾಹ. ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನಂತರ ಆ ಮಂತ್ರ ಹೇಳಿದ್ ಹೇಳಿದ್ಮೇಲೆ ಆ ಮಂತ್ರವನ್ನು ನೀವು ನಿಯರ್ ಅಬೌಟ್ ಹನ್ನೆರಡು ಸಾರಿ ಹೇಳ್ಬೇಕು. ಯಾಕೆ ಹನ್ನೆರಡು ಸಾರಿ ಹೇಳೋ? ಹನ್ನೆರಡು ರಾಶಿಗಳಿಗೆ ಇನ್ಕ್ಲೂ ಈಕ್ವಲ್ ಈಕ್ವಲೆಂಟ್ ಆಗಿ ಹೇಳಿದಾಗ ಹನ್ನೆರಡು ರಾಶಿಗಳಿಗೆ ಇಪ್ಪತ್ತೇಳು ನಕ್ಷತ್ರ ಮತ್ತು ಒಂಬತ್ತು ಗ್ರಹಗಳಿಗೆ ಸೇರ್ಲಿಕ್ಕೋಸ್ಕರನೇ ನಾವು ಹೇಳೋದು ಹನ್ನೆರಡು ಸಾರಿ ಒಂದು ಮಂತ್ರವನ್ನು ಹೇಳಿ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ? ಮತ್ತೆ ಇನ್ನೊಂದು ಮಂತ್ರವನ್ನು, ಇನ್ನೊಂದು ಮಂತ್ರ ಇದೆ. ಓಂ ಪ್ರಾಣ ಪ್ರತಿಷ್ಠ ಮಂತ್ರಸ್ಯ ಓಂ ಬ್ರಹ್ಮ ವಿಷ್ಣು ರುದ್ರ ಮಂತ್ರಸ್ಯ ಓಂ ಸಕಲ ಯಂತ್ರ ತಂತ್ರ ಮಂತ್ರ ಜೀವ ಸ್ವಾಹ. ಈ ಮಂತ್ರವನ್ನು ಹನ್ನೆರಡು ಸಾರಿ ಹೇಳ್ಬೇಕಾಗತ್ತೆ ನೀವು ಈ ತಾಯಿತವನ್ನು ಆದ್ಮೇಲೆ. ಅದೇ ಥರ ಈ ತಾಯಿತಲ್ಲಿ ಇವುಗಳು ಹಾಕೋದಲ್ಲದೆ ಅದರೊಳಗೆ ಗಂಗಾಜಲವನ್ನು ಹಾಕಬೇಕು. ಸಾಧ್ಯ ಇದ್ರೆ ಕುಂಕುಮಾರ್ಶಿನವನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಒಳ್ಳೆಯದು, ಹಾಕಬೇಕು. ಕುಂಕುಮಾರ್ಶಿನವನ್ನು ಹಾಕಿ, ಅಷ್ಟಗಂತ ಇದ್ರೆ ಸ್ವಲ್ಪ ಅಷ್ಟಗಂಧವನ್ನು ಹಾಕಿ ಒಳಗಡೆ ಹಾಕಿ ಅದರೊಳಗೆ ನೀರು ಹಾಕಿ ಎರಡು ಸೈಡಿಂದ ಪ್ಯಾಕ್ ಮಾಡಿ ಕ್ಲೀನಾಗಿ ಟೈಟ್ ಮಾಡಿ ಕೊಟ್ಬಿಡ್ಬೇಕು. ಈ ತಾಯಿತವನ್ನು ಹಾಕಿದರೆ ಗ್ರಹ ದೋಷಗಳು ಅಂದರೆ ಬಾಡಿಯಲ್ಲಿರುವಂಥ ಎಲ್ಲ ರೀತಿಯ ದೋಷಗಳು, ಕೆಲವೊಮ್ಮೆ ಯಾವ ಡಾಕ್ಟ್ರಿಂದಲೂ ಕಂಡಿಲಾಗದ ಕಾಯಿಲೆಗೂ ಇದೊಂದು ಪರಿಹಾರವಾಗಿ ನಾವು ಉಪಯೋಗಿಸ್ಬೋದು. ಇದೊಂದು ತಾಯಿತದ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಓದ್ಕೊಂಡು ಇದನ್ನು ಮಾಡಿ ನೋಡಿ. ನಮಸ್ಕಾರ.